ಬಾಗಲಕೋಟೆ ಜಿಲ್ಲೆ ಕಮತಗಿ ನಗರದ ಮಂಗಳ ಮುಖಿಯರಾದ ರಂಗಮ್ಮ ಕಮತಗಿ ಇವರಿಂದ ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ತಿಳಿಸಿದರು.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ಬಾಗಲಕೋಟೆ ಜಿಲ್ಲೆ ಆ, ಹುನಗುಂದ ತಾಲೂಕು ಕಮತಗಿ ನಗರದಿಂದ ನಾ ರಂಗಮ್ಮ ಮಾತಾಡ್ತಾ ಇರೋದು. ಎಲ್ಲರಿಗೂ ಹ್ಮ್ ಸರ್ವರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇನ್ನೊಂದೇನ್ ಹೇಳಕ್ ಇಷ್ಟಪಡ್ತೀನಪ್ಪಾ ಅಂತಂದ್ರ, ಎಲ್ಲಾ ನನ್ನ ತಂದೆ ತಾಯಿಗಳಿಗೂ, ಎಲ್ಲಾ ಸರ್ವರಿಗೂ, ಇದು ಮಕ್ಕಳ ಕೈಯಲ್ಲಿ ಪಟಾಕಿ ಕೊಟ್ಟು ಹಾನಿ ಆಗೋಕ್ಕಿಂತ ಪಟಾಕಿ ಹಚ್ಚಬೇಡ್ರಿ. ಎಲ್ಲೋ ಮನೆಗೆ ಒಂದ್ ಐದ್ ದೀಪ ಹಚ್ರಿ, ಎಲ್ಲಾರ್ಗು ಚಲೋ ಆಕತಿ. ಕಟ್ ಮಾಡ್ರಿ. ಪಟಾಕಿ ಹಚ್ಚೋದ್ರಿಂದ ಏನಾಗೈತೆ ಅಂದ್ರ ಪರಿಸರ ಮಾಲಿನ್ಯ ಏನೈತಿ ಹಾಳಾಗತೈತಿ. ಅದಕ್ಕೋಸ್ಕರ ಪಟಾಕಿ ಹಚ್ಚೋದ್ ಬಿಟ್ಟು ದೀಪ ಅದು ಹಚ್ರಿ. ಎಲ್ಲರಿಗೂನು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಏನ್ ಕತ್ಲೆ ಆಗೈತ್ ನೋಡು, ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಇಪ್ಪತ್ತಾರಲ್ಲಿ ನಡುವೆ ಎಲ್ಲರಿಗಿ ಬೆಳಕನ್ನು ಚೆಲ್ಲಿ. ಮತ್ತೊಮ್ಮೆ ಮಗದೊಮ್ಮೆ ನನ್ನ ಕಡೆಯಿಂದ, ನಮ್ ಸುರೇಖನ್ ಕಡೆಯಿಂದ ಎಲ್ಲರಿಗೂನು ಸರ್ವರಿಗೂ ಆ, ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು.